ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕನ್ಸಲ್ಟೆಂಟ್, ಅಡ್ವೈಸರ್ ತಗೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ಬಹಳಷ್ಟಿದೆ. ಸುಮಾರು 23 ವರ್ಷದ ಪ್ರೊಡಕ್ಟ್ಸ್ ನಾವು ಅಚೀವ್ ಮಾಡಿದ್ದೀವಿ. ಈಗ ಪರ್ಫ್ಯೂಮ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ ನಾವು. ಪರ್ಫ್ಯೂಮ್ಗೂ ನಾನು ಇವ್ರನ್ನ ಇದಕ್ಕೆ ಕಳಿಸಿದ್ದೆ, ನಮ್ಮ ಯಾವ್ದು ಕನೌಜ್ ಏನು ನಮ್ಮ ಪರ್ಫ್ಯೂಮ್ ಕ್ಯಾಪಿಟಲ್ ಇದೆ, ಅಲ್ಲಿ ಕಳಿಸಿರೋದ್ರೂ ಸಹ ನಾವು ಪರ್ಫ್ಯೂಮ್ಸ್ ಕೂಡ ಮಾಡಬೇಕು.
ಕನೋಜ್ ಕನೋಜ್.
ನಮ್ಮ ಗುರಿ ಏನಿದೆ, ಇದು 5,000 ಕೋಟಿ ರೂಪಾಯಿಗೆ ಹೋಗ್ಬೇಕು. ಈಗ ಪ್ರಶ್ನೆ ಬಂದಿದ್ದು, ಬಹಳಷ್ಟು ಜನ ಈ ತಮ್ಮಣ್ಣ ಬಾಟಿ ಅವರಿಗೆ ಯಾಕೆ ನೀವು ಇದು ಕೊಟ್ಟಿದ್ದೀರಿ ಅಂತ ಹೇಳಿ. ತಮ್ಮಣ್ಣ ಬಾಟಿ ಅವರು ಕೊಡುವಾಗ ಇದೊಂದು ಕಮಿಟಿಯನ್ನು ಮಾಡಿ, ರಜನಿಕಾಂತ್ ಅವ್ರ ನೇತೃತ್ವದ ಕಮಿಟಿಯನ್ನು ಮಾಡಿ, ಯಾರ್ಯಾರು ಯಾವ್ಯಾವ ಬ್ರ್ಯಾಂಡಿಗೆ ಎಂಡೋರ್ಸ್ ಆಗಿದ್ದಾರೆ, ಯಾರು ಖುಲ್ಲಾ ಆಗಿದ್ದಾರೆ. ಈಗ ಉದಾಹರಣೆಗಾಗಿ ಬಹಳಷ್ಟು ಜನ ತಿಳಿದು ಮಾತಾಡ್ತಾರೆ. ಎಲ್ಲಿದಪ್ಪ ಅದು? ಈಗ ಫಾರ್ ಎಕ್ಸಾಂಪಲ್ ತಮ್ಮಣ್ಣ ಬಾಟಿ ಆಯಿತು, ಅವ್ರು ಯಾವುದು ಈಗ ತಮ್ಮಣ್ಣ ಬಾಟಿ ಅವರಾಯಿತು. ತದನಂತರ ರಶ್ಮಿಕಾ ಮಂದಣ್ಣ ಅಂತ ಮಾತಾಡಿದ್ವಿ. ಅವರು ಈಗಾಗಲೇ
ಫಿಯಾಮದಾಗ ಅವರು ಕೊಟ್ಟಿದ್ದಾರೆ ಸರ್. ಫಿಯಾಮಕ್ಕೆ ಅವರು ಆಲ್ರೆಡಿ ಸೈನ್ ಮಾಡಿದ್ದಾರೆ ಸರ್. ಅವ್ರು ಯಾವ ಅವೈಲೇಬಲ್ ಇಲ್ಲ ಸರ್.
ಅವ್ರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅದಕ್ಕೆ ರಶ್ಮಿಕಾ ಮಂದಣ್ಣ ನಮ್ಗೆ ಆಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ
ಶ್ರೀಲೀಲಾ ಅವರು ಸರ್, ನ್ಯೂಡ್ ಅನ್ನೋ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಅವರು ಸೈನ್ ಮಾಡಿದ್ದಾರೆ ಸರ್.
ಶ್ರೀಲೀಲಾ ಅನ್ನೋರು ಇವತ್ತೊಂದು ಸಹ ಯಾವುದಕ್ಕೆ ಅದು ನೀವು ನ್ಯೂಡ್ ಅಂತ ಹೇಳಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಈಗಾಗಲೇ ಅವ್ರು ಸೈನ್ ಮಾಡಿದ್ದಾರೆ.
ನ್ಯೂಡ್ ಅಂತ ಅವರು ಸಿಗಲ್ಲ ಅಂತ ಹೇಳಿದ್ರು ಸರ್.
ಅವರು ಸಿಗಲ್ಲ ಅಂತ ಹೇಳಿದ್ದಾರೆ.
ಆಮೇಲೆ ಈ ಪೂಜಾ ಗಾಂಧಿ ಅಂತ,
ಪೂಜಾ ಹೆಗಡೆ ಅವರು ಕೂಡ ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ದಾರೆ.
ಹೌದು ಸರ್, ಅವರು ಕೂಡ ಈ ಗಾರ್ನಿಯರ್ ಇದಕ್ಕೆ
ಗಾರ್ನಿಯರ್ ಇದಕ್ಕೆ ನಾವು ಇದು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆಮೇಲೆ ಕಿಯಾರಾ ಅದ್ವಾನಿ ಅವರು ಪಾಂಡ್ಸ್ ಮತ್ತು ನಾವು ಇದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಅಲ್ಲ, ಸುಮ್ಮನೆ ಕೇಳ್ತಾ ಇದ್ದಿದ್ದಲ್ಲ, ಹೇಳೋ ಕೆಲಸ ಅಲ್ಲ ಇವತ್ತು. ಹೀಗಾಗಿ ಇದನ್ನೆಲ್ಲವನ್ನ ಇದು ಮಾಡಿ ಇವತ್ತು ನಾವು ಪ್ಯಾನ್ ಇಂಡಿಯಾ, ಯಾಕಂದ್ರೆ ನಮಗೆ ಮೈಸೂರು, ದಯವಿಟ್ಟು ಪ್ಲೀಸ್, ಮೈಸೂರು ಸ್ಯಾಂಡಲ್ ಸೋಪು ಇವತ್ತು ನಾವು 18% ಕರ್ನಾಟಕದಲ್ಲಿ ಮಾರಾಟ ಆಗ್ತದೆ. ಇನ್ನು ಉಳಿದಂತ 82% ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತದೆ. ನಾವು ಪ್ಯಾನ್ ಇಂಡಿಯಾ ಅಪೀಲ್ ಹೊಂದಬೇಕು. ಇದರರ್ಥ ಕನ್ನಡಿಗರು ನಾವು ಕನ್ಸಲ್ಟ್ ಮಾಡಿ ಮಾಡಿ ಅಂತ ನೋಡಿದೀವಿ. ಎಲ್ಲ ಹೆಸರುಗಳು ಪ್ಯಾನ್ ಇಂಡಿಯಾ ಅಪೀಲ್ ಇದ್ದಂತ ಐದಾರು ಹೆಸರುಗಳನ್ನ ನೋಡಿದೀವಿ. ಅವರು ಫ್ರೀ ಇರುವಂತಹದ್ದು ಮತ್ತು 2 ವರ್ಷ ಅವ್ರು ನಮ್ಮ ಕಡೆ ಲಾಕ್ ಮಾಡಬೇಕಾಗ್ತದೆ. 2 ವರ್ಷ ನಮ್ ಕೂಡ ಅವರು ಬೇರೆ ಎಲ್ಲಿನೂ ಕೂಡ ಎಂಡೋರ್ಸ್ ಮಾಡಬಾರ್ದು. ಇದೆಲ್ಲ ಕಂಡೀಷನ್ಸ್ ಅನ್ನು ಒಪ್ಕೊಂಡು ಇವತ್ತು ಇದು ಮಾಡಿರುವಂತ ತಮ್ಮಣ್ಣ ಬಾಟಿ ಅವರು 28 ಮಿಲಿಯನ್ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. 2.8 million, 2.8 crores, 2.8 ಕೋಟಿ ಫಾಲೋವರ್ಸ್ ಹೊಂದಿದ್ದಾರೆ.
8 crores
ದೀಪಿಕಾ ಪಡುಕೋಣೆ ಅವರು ನಮ್ಮ ಬಜೆಟ್ಗೆ ಲಭಿಕುವುದಿಲ್ಲ. ಅವರು ಬಹಳ ಅವ್ರದೇ ಒಂದು ಪ್ರಾಡಕ್ಟ್, ಅವ್ರದೇ ಒಂದು ಬ್ರ್ಯಾಂಡ್ ಇದೆ.
ಅವ್ರದ್ದು ಬ್ರ್ಯಾಂಡ್ ಇದೆ.
ನಮಗೆ ಅವರು ಹೀಗಾಗಿ ಇದೆಲ್ಲವನ್ನ ವಿಚಾರ ಮಾಡಿನೇ ಇವತ್ತು ನಾವು ನಿರ್ಣಯ ತೆಗೆದುಕೊಂಡಿದ್ದೀವಿ. ಇದರಲ್ಲಿ ಯಾರು ಕನ್ನಡದ ಅಸ್ಮಿತೆಗೆ ಧಕ್ಕೆ ತರಬೇಕು, ಕನ್ನಡದ ಉಳಿಗೆ ತರಬೇಕು ಅಂತಿಲ್ಲ. ಇವತ್ತು ಅಧೋಗತಿಗೆ ಹೋಗಿದಂತಹ ಮೈಸೂರು ಸ್ಯಾಂಡಲ್ ಸೋಪನ್ನ, KSDL ನಾವು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ದಿವಸ ಬರ್ತಿದ್ವಿ. ಇನ್ನೊಂದು ಯೂನಿಟ್ ಅನ್ನು ಕೂಡ ನಾವು ಮಾಡ್ತಾ ಇದೀವಿ ವಿಜಯಪುರದಲ್ಲಿ. ಆ ಕಡೆ ಟ್ರಾನ್ಸ್ಪೋರ್ಟೇಷನ್ ಆಗುವಂತ ವಿಜಯಪುರದಲ್ಲಿ ಮಾಡಿ ಇನ್ನೂ ಇದನ್ನ ಬಹಳ ದೊಡ್ಡ ಎತ್ತರಕ್ಕೆ ಹೋಗಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾಳೆ ಒಂದು ಪರಿಸ್ಥಿತಿ ಬರ್ತದೆ, ಆವಾಗ ಮತ್ತೆ ನೀವು ಬರ್ತೀರಿ, ಏನ್ರಿ ನೀವು ಹಾಲಿವುಡ್ ಆಕ್ಟ್ರೆಸ್ನ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿ. ಯಾಕಂದ್ರೆ ನೀವು ಯುರೋಪ್ನಲ್ಲಿ, ಅಮೆರಿಕಾದಲ್ಲಿ ಇದು ಮಾಡಿದಾಗ ಮುಂದೆ ಒಂದು ಸಂದರ್ಭ ಬರ್ತದೆ, ಒಬ್ಬ ಹಾಲಿವುಡ್ ಆಕ್ಟ್ರೆಸ್ ಕೂಡ ನೀವು ಇದು ಮಾಡ್ಬೇಕಾಗ್ತದೆ. ಅವಾಗ ಆ ಪರಿಸ್ಥಿತಿ ಬರಲಿ ಅಂತ ನಾನು ಆಶಿಸ್ತೇನೆ ಇವತ್ತಿನ ದಿವಸ. ಹೀಗಾಗಿ ನಿಮಗೊಂದು ಉದಾಹರಣೆ ಕೊಡ್ತೇನೆ. ಇದರಲ್ಲಿದಪ್ಪ ಗ್ರೋತ್ FMCG ಅದೆಲ್ಲ. ಈಗ ನಾವು ಹೆಮ್ಮೆ ಪಡಬೇಕು. KSDL, ಒಂದು ನಿಮಿಷ ಪ್ಲೀಸ್. ಈಗ FMCGಗಳು ಏನಿದೆ, ಈ FMCGಗಳ ಗ್ರೋತ್ ಬಗ್ಗೆ ನಾನು ಮಾತಾಡ್ತೀನಿ ಸಲ. KSDL ಇದು ಟಾಪ್ FMCG company ಈ ವರ್ಷ. KSDL growth 15%, ಗೋದ್ರೇಜ್ದು 11%, ಮಾರಿಕೋದು 10%, ಹಿಂದೂಸ್ತಾನ್ ಯೂನಿಲಿವರ್ದು 9%, ITCದು 8%, ವಿಪ್ರೋದು 7%. ಇದು ನಮ್ಮ ಸಾಧನೆ. ಕೊಡ್ತೀನಿ, ಕಾಪಿ ಕೊಡ್ತೀನಿ. KSDLದು 15%, ಗೋದ್ರೇಜ್ದು 11%, ಮ್ಯಾರಿಕೋದು 10%, ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ದು 9%, ITCದು 8%, ವಿಪ್ರೋದು 7% ಗ್ರೋತ್ ಇದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.